ಅಮ್ಮ, ಮೀನಾ ಆಂಟಿ ಬರ್ತಿದ್ದಾರಮ್ಮ.
ಹಾ, ಅಯ್ಯೋ, ಅವಳು ಬೇರೆ ಬರ್ತಾ ಇದ್ದಾಳ ನೋಡು. ನಮ್ಮಮ್ಮ ಇಲ್ಲ, ಆಚೆ ಹೋಗಿದ್ದಾರೆ ಅಂತ ಹೇಳಿ ಅವಳನ್ನ ಕಳಿಸ್ಬಿಡು ಫಸ್ಟು.
ಆಯ್ತಮ್ಮ.
ಫಸ್ಟ್ ಆ ಕೆಲಸ ಮಾಡು. ಓ, ನೀವು ಅನ್ಕೊಂತ ಇದ್ದೀರಾ ಇದೇನಪ್ಪ ಮನೇಲಿ ಇದ್ಕೊಂಡು ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ಕೊಂತಿದ್ದೀರಾ? ಅಯ್ಯೋ, ಅವಳ ತಲೆ ತಿಂದು ಮಿದ್ಲಿ ಕೈ ಇಕ್ತಾಳೆ. ಅವಳೇನು ಒಳ್ಳೇದ್ ಮಾತಾಡ್ತಾಳ? ಊರೋದೆಲ್ಲ ತಗೊಂಡ್ ಬರ್ತಾಳೆ ನನ್ನ ಹತ್ರ, ಇಷ್ಟುದ್ದ ಊರ್ತಾಳೆ ತಂದ್ಬಿಟ್ಟು. ಅವ್ರ ಮನೆ ಕಷ್ಟ ಸುಖ ಏನು ಮಾತಾಡಕ್ ಬರಲ್ಲಕ್ಕೆ. ಬರೀ ಅವ್ರ ಅತ್ತೆ ಹಿಂಗೆ, ಅವ್ರ ಗಂಡ ಹಿಂಗೆ, ಅವ್ರ ಗಂಡ ಅಲ್ಲಿಗೆ ಹೋಗಿದ್ನಂತೆ, ಅವಳು ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ಲಂತೆ, ಇವ್ರ ಅತ್ತೆ ಹಿಂಗಂತೆ, ಬರೀ ಇಂಥವೇ. ಇಂಥವೆಲ್ಲ ನಮಗೆ ಬೇಕಾ ಹೇಳಿ? ನಾವಾಯ್ತು, ನಮ್ಮ ಮನೆ ಆಯ್ತು ಅಂತ ನಾವಿದ್ದೀವಿ. ಇವಳ ಕೆಲಸ ಅದೇನೆ. ಇವಳ ಗಂಡ ಬೆಳಗ್ಗೆ ಹೋಗ್ತಾನೆ ಪುಣ್ಯಾತ್ಮ, ಬೆಳಗ್ಗೆ ಹೋದ್ರೆ ಸಂಜೆ ಬರ್ತಾನೆ ಕೆಲಸ ಮುಗಿಸ್ಕೊಂಡು. ಇವಳು ಊರಲ್ಲೆಲ್ಲ ಹೋಗಿ ಅಕ್ಕಸ ಇಟ್ಕೊಂಡು ಇವಳು ಬರ್ತಾಳೆ. ಇವಳ ಕೆಲಸನೇ ಇಂಥದ್ದು, ಬರೀ ಅವ್ರದ್ದು ಇವ್ರು ತಂದಿಕ್ಕದು, ಇವ್ರದ್ದು ಅವ್ರಿಗೆ ತಂದಿಕ್ಕದು, ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಬರೀ ಇಂಥವೇ. ಅವ್ರ ಗಂಡಂಗೆ ಏನಾರ ಹಿಂಗ್ ಮಾಡ್ತಾಳೆ ಅಂತ ಗೊತ್ತಾದ್ರೆ ಅಡ್ಡಡ್ಡ ಕೀಳ್ಬಿಡ್ತಾಳೆ ಆಕೆನ. ಭಾಳ ಸ್ಟ್ರಿಕ್ಟ್ ಅವನು.
Atte Sose ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ ಐಕನ್ ಕೂಡ ಒತ್ತಿ.
ಅಯ್ಯೋ, ಇನ್ನೇನು ಬಂದ್ಬಿಡ್ತಾರೆ ಅತ್ತೆ, ಅಡುಗೆ ಆಯ್ತಾ ಅಡುಗೆ ಆಯ್ತಾ ಅಂತ. ಅಷ್ಟ್ರಲ್ಲಿ ಬೇಗ ಅಡುಗೆ ಮಾಡ್ಬಿಡ್ಬೇಕು. ಅಯ್ಯೋ, ಈ ಇಸ್ಕಿದ ಬೇಳೆ ಸಾಂಬಾರ್ಗೆ ಏನೋ ಮಸಾಲೆ ಅರಿಯಕ್ಕೆ ಹೇಳ್ಕೊಟ್ಟಿದ್ರಲ್ಲಪ್ಪ ಮೊನ್ನೆ, ಮರ್ತೇ ಹೋಯ್ತು. ಇನ್ನೇನಾರ ಸಾಂಬಾರು ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಅಷ್ಟೇ, ನನ್ನೇ ತಿಂದಾಕ್ಬಿಡ್ತಾರೆ ನಮ್ಮ ಅತ್ತೆ. ಏನಪ್ಪ ಮಾಡೋದು? ಅವನ್ನೇ ಏನೋ ಮಾಡಿ ಕರಿಬೇಕು. ಅತ್ತೆ, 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 ಅತ್ತೆ,
ಇಷ್ಟುದ್ದಕ್ಕೆ ರಾಗ ಎಳಿಬೇಡ, ಏನಾಗ್ಬೇಕು ಅದನ್ನ ಫಸ್ಟ್ ಹೇಳು.
ಏನಿಲ್ಲ ಅತ್ತೆ, ಇಸ್ಕಿದ ಬೇಳೆ ಸಾಂಬಾರ್ಗೆ ಸ್ವಲ್ಪ ಮಸಾಲೆ ಇಟ್ಕೊಡಿ ಬನ್ನಿ ಅತ್ತೆ ಪ್ಲೀಸ್.
ಅಂದ್ಕೊಂಡೆ ನಾನು ಹಿಂಗ್ ರಾಗ ಹೇಳ್ಕೊಂಡ್ ಬರ್ಬೇಕಾರ್ಲೇನೆ. ಮೊನ್ನೆನೆ ಹೇಳ್ಕೊಟ್ಟಿಲ್ವಾ ಇಸ್ಕಿದ್ ಬೇಳೆ ಸಾರಿಗೆ ಹೆಂಗ್ ಮಸಾಲೆ ಇಟ್ಟು ಸಾರ್ ಮಾಡೋದು ಅಂತ?
ಮರ್ತೋಯ್ತು ಅತ್ತೆ, ಇದು ಒಂದ್ಸಲ ಹೇಳ್ಕೊಡಿ ಬನ್ನಿ ಅತ್ತೆ ಪ್ಲೀಸ್.
ಇಂಥವೆಲ್ಲ ಜ್ಞಾಪಕ ಇರಲ್ಲ, ಅಷ್ಟು ಬೇಗ ಮರ್ತೋಗ್ಬಿಡ್ತೀರಾ. ಅದೇ ವಾಟ್ಸಪ್ ಹಾಕೋದಂದ್ರಿ, ಚಾಟ್ ಮಾಡೋದು ಅಂದ್ರಿ, ಅದೆಲ್ಲ ಚೆನ್ನಾಗ್ ನೆನ್ಪಿರುತ್ತೆ. ಇದಕ್ಕೆ ಲಾಯಕ್ ನೀವು. ಮೇಕಪ್ ಮಾಡ್ಕೊಂಡು ಐಫೋನ್ ಹಿಡ್ಕೊಂಡು ಸ್ಟೈಲಾಗಿ ಓಡಾಡಕ್ಕೆ ಲಾಯಕ್ ನೀವು. ನಡಿ, ಹೋಗ್ತಾನ ಕಲ್ಸೋದಕ್ಕೆ ನಾನು ಹೋಗ್ತಾನ ಕಲ್ತಿರೋದೇ ಮರ್ತೋಗುತ್ತೆ. ನಡಿ, ಮಸಾಲೆ ಇಡೋದು ಇನ್ನೇನು, ಸಾರೇ ಮಾಡಿಕ್ಕಿದೀನಿ, ಹೋಗ್ ತಿನ್ನು ಎದ್ದು.
ಈ ಫೋಟೋ ಹೆಂಗಪ್ಪ ಅಪ್ಲೋಡ್ ಮಾಡೋದು? ಮೊನ್ನೆ ಹೇಳ್ಕೊಟ್ಟಿದ್ದು ಈ ಹುಡುಗಿ, ಮರ್ತೇ ಹೋಯ್ತು ನನಗೆ. ಸನಾ, my photo ಹೆಂಗಮ್ಮ ಅಪ್ಲೋಡ್ ಮಾಡೋದು ಫೇಸ್ಬುಕ್ಕಿಗೆ? ಒಂಚೂರು ಹಾಕ್ಕೊಡಮ್ಮ ಪ್ಲೀಸ್.
ಮೊನ್ನೆ ತಾನೇ ಹೇಳ್ಕೊಟ್ಟಿದ್ನಲ್ಲ ಅತ್ತೆ, ಹೆಂಗ್ ಅಪ್ಲೋಡ್ ಮಾಡೋದಂತ ಅಂದ್ಬಿಟ್ಟು. ನಿಮ್ಗೆ ಹೇಳ್ಕೊಡೋಷ್ಟ್ರಲ್ಲಿ ನನಗೆ ಮರ್ತೋಗುತ್ತೆ.
ಮರ್ತೋಯ್ತು ಕಣಮ್ಮ, ಹೇಳ್ಕೊಡಮ್ಮ ಒಂಚೂರು.
ಮೊನ್ನೆ ನನಗೆ ಸಾಂಬಾರ್ ಮಸಾಲೆ ಹಾಕೋದು ಹೇಳ್ಕೊಡಿ ಅಂದ್ರೆ ಎಷ್ಟೆಲ್ಲ ಮಾತಾಡಿದ್ರಿ ನೀವು. ಅತ್ತೆಗೊಂದ್ ಕಾಲ ಆದ್ರೆ ಸೊಸೆಗೊಂದ್ ಕಾಲ. ನಾನು ಹೇಳ್ಕೊಡಲ್ಲ.
ಹಾ.